ಬಿಜೆಪಿ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರಿಗೆ ಕ್ಷೇತ್ರದಲ್ಲಿ ಪ್ರಚಾರ ಸಭೆ ನಡೆಸಿದ್ದಾರೆ. ಆದ್ರೆ ನಾನು ಗೆದ್ದು ಮೋದಿ ಅವರನ್ನ ಬಲಪಡಿಸ್ತೇನೆ ಅಂತ ಈಶ್ವರಪ್ಪ ಹೇಳ್ತಾ ಇರೋದು ಎಷ್ಟು ಸರಿ ಎಂದು ಸಂಸದ ಬಿವೈ ರಾಘವೇಂದ್ರ ಪ್ರಶ್ನೆ ಮಾಡಿದ್ದಾರೆ. ಬೈಂದೂರಿನಲ್ಲಿ ಪ್ರಚಾರ ಕಾರ್ಯ ಕೈಗೊಂಡಿರುವ ಅವರು ಈ ವೇಳೆ ಮಾಧ್ಯಮದ ಜೊತೆ ಮಾತನಾಡಿದರು. ಪ್ರಚಾರಕ್ಕಾಗಿ ಹಿಂದುತ್ವವನ್ನ ಮಾಡುವ ಅವಶ್ಯಕತೆ ಇಲ್ಲ. ಹಲವಾರು ಯೋಜನೆಗಳನ್ನ ಮಾಜಿ ಸಿಎಂ ಬಿಎಸ್ yadiyurappa ಜಾರಿಗೆ ತಂದಿದ್ದಾರೆ. ವೋಟಿಗಾಗಿ ಹಿಂದುತ್ವದ ಪಾಠ ಹೇಳಿಸಿಕೊಳ್ಳುವ ಅವಶ್ಯಕತೆ ಭಾರತೀಯ ಜನತಾ ಪಾರ್ಟಿಗೆ ಇಲ್ಲ ಎಂದು ಬಿವೈಆರ್ ತಿರುಗೇಟು ಕೊಟ್ಟರು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕೃತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅಂತೇಳಿ ಪಕ್ಷ ಘೋಷಣೆ ಮಾಡಿದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅವರ ಪಕ್ಕದಲ್ಲೇ ಓಪನ್ ಜೀಪಲ್ಲಿ ನನ್ನ ನಿಲ್ಲಿಸ್ಕೊಂಡು ಪ್ರಚಾರವನ್ನ ಮಾಡಿ ರಾಘವೇಂದ್ರ ಅವರಿಗೆ ಹಾರೈಸಬೇಕು ಅಂತೇಳಿ ಎದ್ ನಿಲ್ಸ್ಕೊಂಡು ನಂಗೆ ಆಶೀರ್ವಾದನ ಮಾಡಾದ್ಮೇಲೆ ಇವತ್ತು ನನ್ನ ಪರಿವಾರ ನನ್ನ ಜೊತೆಗಿದೆ, ನಿಜವಾದ ಹಿಂದುತ್ವವಾದಿ ನಾನು, ನಾನ್ ಗೆದ್ದು ಮತ್ತೆ ಮೋದಿಯವರ ಕಾಲಿಗೆ ನಾನು ಬೀಳ್ತೀನಿ, ಈ ರೀತಿ ಅಂತ ಹೇಳಿಕೆಯನ್ನ ಗೌರವ ಈಶ್ವರಪ್ಪ ಅವ್ರು ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಇವತ್ತು ಒಂದು ಪಕ್ಷ ಪಕ್ಷದ ಚೌಕಟ್ಟಲ್ಲಿ ಒಬ್ಬ ಅಭ್ಯರ್ಥಿ ಘೋಷಣೆ ಮಾಡಿದ್ಮೇಲೆ ಅವರು ಅಧಿಕೃತ ಅಭ್ಯರ್ಥಿ ಆಗ್ತಾರೆ. ಇದು ಒಂದು ಹಿಂದುತ್ವವಾದ ವಿಚಾರದಲ್ಲಿ ನಮ್ಮ ಮೈಯಲ್ಲಿ ಹರಿತಿರುವಂತ ಒಂದೊಂದು ಹನಿ ರಕ್ತನೂ ಕೂಡ ನಾವೆಲ್ಲರೂ ಕೂಡ ಹಿಂದೂಗಳೇ. ನಾನಷ್ಟೇ ಅಲ್ಲ, ಇಲ್ಲಿ ನಿಂತಿರುವಂತ ಎಲ್ಲಾ ಈ ದೇಶದಲ್ಲಿ ವಾಸ ಮಾಡ್ತಿರೋ ಕೂಡ ಹಿಂದೂವಾದಿಗಳೇ. ಅಯೋಧ್ಯೆಯಲ್ಲಿ ಕರಸೇವಕರಾಗಿ ಹೋಗಿದ್ದಿರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿ yadiyurappa ತನ್ನ ಜೀವನವನ್ನ ಸಾರ್ವಜನಿಕ ಕ್ಷೇತ್ರ ತಮ್ಮಂತ ತೊಡಸ್ಕೊಂಡದ್ದು. ಈದ್ಗಾ ಮೈದಾನದ ಹೋದ ಹೋರಾಟ ಇರ್ಬೋದು, ಮುರಳಿ ಮನೋಹರ್ ಜೋಶಿ ಅವರು ಕರೆ ಕೊಟ್ಟಾಗ ಕಾಶ್ಮೀರದ ಲಾಲ್ ಚೌಕ್ ಅಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಬೇಕು ಅಂತ ಹೇಳಿ ಹೌದು ಉಗ್ರಗಾಮಿಗಳ ಗ್ರೆನೇಡ್ ದಾಳಿಯ ಮಧ್ಯದಲ್ಲೂ ಕೂಡ ಹೋಗಿ ಭಾಗವಹಿಸಿದ ಸನ್ಮಾನಿಸಿದ yadiyurappa ನವರು. ಹಾಗಾಗಿ ಇವರ ಒಂದು ಪ್ರಚಾರಕ್ಕೋಸ್ಕರ ಹಿಂದುತ್ವವನ್ನ ನಾವು ಪ್ರದರ್ಶನ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ yadiyurappa ನವರ ಆಡಳಿತ ಅವಧಿಯಲ್ಲಿ ಮಾಡಿದಂತ ಒಂದೊಂದು ಯೋಜನೆಗಳು ಕೂಡ ಗೋಹತ್ಯೆ ನಿಷೇಧಕ್ಕೆ ಸರಿಯಾದ ರೀತಿಯಿಂದ ಕಾನೂನು ಇದ್ದಿದ್ದಿಲ್ಲ. ಪೊಲೀಸ್ ಸ್ಟೇಷನ್ ಅಲ್ಲೇ ಬೇಲ್ ಮೇಲೆ ಹೊರಗಡೆ ಬರ್ತಾ ಇದ್ರು. ಆದ್ರೆ ಇವತ್ತು yadiyurappa ನವರು ಕೊಟ್ಟಂತ ಕಾನೂನು ಇವತ್ತು ಗೋಹತ್ಯೆ ನಿಷೇಧಕ್ಕೆ ಹೆಚ್ಚಿನ ಒಂದು ಶಕ್ತಿ ಸಿಕ್ಕಿದೆ. ನಮ್ಮ ಹೆಣ್ಮಕ್ಳಿಗೆ ಪೂಜ್ಯ ಭಾವನೆಯಿಂದ ನೋಡುವಂತ ದೇಶ ನಮ್ದಿದು. ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದು ಹೆಣ್ಣು ಮಕ್ಕಳ ಮಕ್ಕಳ ಭ್ರೂಣ ಹತ್ಯೆಯನ್ನ ತಡೆಯುವಂತ ಕೆಲಸ ಮಾಡಿದ್ದು ಸನ್ಮಾನಿಸಿದ yadiyurappa ನವರು. ಅನೇಕ ಸಮಾಜಗಳು ಅದು ಕುಲ ಕುಲ ಕುಲವೆಂದು ಬಡಿದಾಡ ಅಂತ ಹೇಳಿದಂತ ಪುಣ್ಯಾತ್ಮ ಕನಕನ ಜಯಂತಿ, ವಾಲ್ಮೀಕಿ ಜಯಂತಿ, ಎಲ್ಲ ಮಠ ಮಂದಿರಗಳ ಒಂದು ಅಭಿವೃದ್ಧಿ ಕೇಂದ್ರಕ್ಕೆ ಆದ್ಯತೆಯನ್ನು ಸನ್ಮಾನಿಸಿದ yadiyurappa ಆಡಳಿತದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅದು ಕೂಡ ಹಿಂದುತ್ವ. ಹಾಗೆ ಹಿಂದುತ್ವದ ಬಗ್ಗೆ ಚುನಾವಣೆ ಓಟಿಗೋಸ್ಕರ ಪಾಠ ಹೇಳ್ಸ್ಕೊಂಡಂತ ಅವಶ್ಯಕತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ನಮ್ಮ ನಾಯಕರಂತ ಸನ್ಮಾನಿಸಿದ ಈಶ್ವರಪ್ಪನವರು ಇದೇ ಎರಡು ವಾರದ ಕೆಳಗೆ ಶಿಕಾರಿಪುರಕ್ಕೆ ಬಂದಾಗ yadiyurappa ನವರ ಕುಟುಂಬ ಎಲ್ಲ ಸಮಾಜಕ್ಕೂ ಕೂಡ ತೊಡಸ್ಕೊಂಡಂತ ಕುಟುಂಬ, ರಾಘಣ್ಣನನ್ನ ಇಷ್ಟೆಲ್ಲ ಕೆಲಸ ಮಾಡಿದ್ದಾನೆ, ಐದು ಲಕ್ಷ ಅಂತರದಿಂದ ಗೆಲ್ಲಿಸಬೇಕು ಅಂತೇಳಿ ಘೋಷಣೆ ಮಾಡಿದಂತವ್ರು ಅವರು. shivamogga ದ ಕಾರ್ಯಕರ್ತರ ಸಭೆಯಲ್ಲಿ ರಾಘಣ್ಣನ ಎಷ್ಟು ಹೆಚ್ಚು ಅಂತರದಿಂದ ಗೆಲ್ಲಿಸ್ತೀವೋ ಆ ಅಂತರದಿಂದನೇ ಅವ್ರು ಮಂತ್ರಿಯಾಗಿ ಬರ್ತ ಬರಬೇಕು ಅಂತ ಒಂದು ಅಂತರ ಕೊಡಬೇಕು ಅಂತ ಹೇಳಿದಂತ ಗೌರವ ಈಶ್ವರಪ್ಪನವರು ಮೊನ್ನೆ ಏಕಾಏಕಿ ಎರಡು ವಾರದಲ್ಲಿ, ಎರಡೇ ವಾರ, ಎರಡು ವರ್ಷನೂ ಅಲ್ಲ, ಎರಡೇ ವಾರದಲ್ಲಿ ಯಾಕೆ ಈ ಒಂದು ಬದಲಾವಣೆಗಳು ಆಯ್ತು? ವಿಜೇಂದ್ರ ಒಬ್ಬ yadiyurappa ನವರ ಮಂತ್ರಿಯಿಂದ ಪಕ್ಷ ಸೇವ್ ಮಾಡಬೇಕು ಅಂತ ಹೇಳುವಂತವ್ರು ವಿಜಯಣ್ಣ ರಾಜ್ಯಾಧ್ಯಕ್ಷರಾಗಿ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ಅವರೇ ಹಾರೈಸಿದ್ದಾರೆ. ಯಾಕೆ ಈ ಎರಡು ವಾರದಲ್ಲಿ ಇವೆಲ್ಲ ಬದಲಾವಣೆಗಳಾಯ್ತು? ಜನ ಅತ್ಯಂತ ಪ್ರಜ್ಞಾವಂತರಿದ್ದಾರೆ. ಯಾವ್ಯಾವ ರಾಜಕಾರಣಿಗಳು ಯಾಕೆ ಯಾಕೆ ಯಾವ್ಯಾವ ಸಂದರ್ಭದಲ್ಲಿ ನಮ್ಮ ಮಾತುಗಳನ್ನ ಬದಲಾವಣೆಯನ್ನ ಮಾಡ್ತೀವಿ ಅಂತೇಳಿ ಇದೆಲ್ಲದೂ ಕೂಡ ಸೂಕ್ಷ್ಮವಾಗಿ ಮತದಾರರು ಗಮನಿಸ್ತಾರೆ. ಬೈಂದೂರು ಕ್ಷೇತ್ರ ನಮ್ಮ ಹಿಂದೂಗೆ, ಹಿಂದೂಗಳ ಒಂದು ಶಕ್ತಿಗೋಸ್ಕರ ರಾಷ್ಟ್ರೀಯತೆ ವಿಚಾರದ ಶಕ್ತಿ ತುಂಬಿದಂತ ಕಾರ್ಯಕರ್ತರಿರುವಂತಹ ಕ್ಷೇತ್ರ. ಇಲ್ಲಿ ಈ ರೀತಿಯಂತಹ ಪೊಳ್ಳು ಹಿಂದುತ್ವವಾದಿಗೆ ಯಾವುದೇ ಕಾರಣಕ್ಕೂ ಆದ್ಯತೆಯನ್ನ ನಮ್ಮ ಬೈಂದೂರು ಕ್ಷೇತ್ರ, ನಮ್ಮ ಕರಾವಳಿ ಪ್ರದೇಶ ಆದ್ಯತೆಯನ್ನ ಕೊಡಲ್ಲ ಅಂತೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.